ಓ ಸಂದಾಗೈತೆ ಕಣ್ಲಾ.
ಹಗ್ಗ ಇವಣ ಅವನ.
ಭಾರಿ ಆತಪ್ಪ ಮತ್ತಿದ.
ತೈತೆ ತೈತೆ ಬಲವಾಗುತ್ತೈತೆ, ಈರುಳ್ಳಿ ಸಲುವಾಗಿ ನಡೆದೈತೆ ಗದ್ದಲ. ಗಂಡ ಹೆಂಡಿರ ನಡುವೆ ಗಡಗಿಯ ಸಪ್ಪಳ, ಯಾರಿಗೂ ಸಿಗದಂಗೆ ಹೊಂಟೈತೆ ಈರುಳ್ಳಿ ದರ. ಮಾರ್ಕೆಟ್ಗೆ ಬಂದೈತೆ ಸೋನಿಯಾ ಈರುಳ್ಳಿ, ಈರುಳ್ಳಿ ತಿಂದವರ ಅಂದ ಕೆಡತೈತೆ ಅಂತ ಹೇಳೈತೆ ಹಕ್ಕಿ. ತೈತೆ ತೈತೆ ಬಲವಾಗುತ್ತೈತೆ.
ಏನ್ಲೇ ಬಿಕ್ನಾಸಿ, ಇವತ್ತೇನ್ ನಾಟಿ ಕೋಳಿ ಊಟನ?
ಏ ಇಲ್ಲಕಲ್ಲ, ಮುದ್ದೆ ಸೊಪ್ಪಿನ ಸಾರು ಆಟ.
ನಮ್ಮದು ಹಂಗ ಆಗಿಬಿಟ್ಟತ್ಲಿ. ಸ್ವಲ್ಪ ಚಲೋ ಅಡಿಗೆ ಮಾಡಂತ ಹೇಳಿದ್ರ ನನ್ನ ಹೆಂಡತಿ ಒಂದ್ ಅಡಿಕೆ ಬೆಟ್ಟದಂತ ಉಳ್ಳಾಗಡ್ಡಿ ತೋರಿಸ್ತಾಳಿ.
ಏ ನನ್ನ ಹೆಂಡ್ರದ್ದು ಅದೇ ಕತೆ. ಅಡಿಗೆ ಮಾಡಮಿ ಅಂದ್ರೆ ಈರುಳ್ಳಿ ನಿಮ್ ತಾತ ತಂದು ಕೊಡ್ತಾನ, ಮೊದ್ಲು ತಂದ್ ಮಡ್ಗು ಆಮೇಲೆ ಮಾಡ್ತೀನಿ ಅಂತಾಳೆ
ಹಂಗ ಆಗಿಬಿಡತ್ಲಿ. ಹೆಂಗಿದ್ವಿ ನಾವು ಅವನು ಊರಾಗ ಮೀಸಿ ತಿರ್ಕೊಂಡು ಎದಿ ಬುಸ್ಕೊಂಡು ಅಡ್ಡಾಡಕತ್ರ ಅವ್ನವ್ನ ಊರ್ ಮಂದಿ ಅಷ್ಟ ಅಲ್ಲ, ಹರಿಯದ ಹುಡುಗಿಯಾರನು ಕಿಟಕಿಯಾಗ ಹಣಿಕ್ ನೋಡ್ತಿದ್ರು. ಹಂಗಿದ್ದವ್ರು ನಾವು. ಇವ್ನವ್ನು ಈ ಉಳ್ಳಾಗಡ್ಡಿ ಸಲುವಾಗಿ ಮನ್ಯಾನ ಹೆಂಡ್ರಿಂದ ಮರ್ಯಾದೆ ಇಲ್ದಂಗ ಆಗೈತೆ ನೋಡ್ ನಮ್ಗೆ.
ಅಲ್ವಾ?
ಹ್ಞೂ,
ಈರುಳ್ಳಿ ಬಚಾವಾಗಕ್ಕೆ, ಈರುಳ್ಳಿಯಿಂದ ಬಚಾವಾಗಕ್ಕೆ ಇಷ್ಟೆಲ್ಲ ಹೈರಾಣ ಮಾಡ್ಬೇಕಲ್ಲ ನಾವು.
ಇದಕ್ಕೊಂದು ಏನಾರ ಐಡಿಯಾ ಮಾಡ್ಬೇಕಲ್ಲ.
ಏನ್ ಮಾಡೋದೆ ಬಡಿ ಅದನ್ನ?
ಹಾ, ನಂಗೊಂದು ಏನು ಗೊತ್ತನ, ಒಂದ್ ಯಾರೋ ಅಂಗಡಿಯವರು 2 ಸೀರೆ ತಗೊಂಡ್ರ ಒಂದ್ ಕೆಜಿ ಈರುಳ್ಳಿ ಫ್ರೀ ಕೊಡ್ತಾರಂತ.
ಹಾ, ಏ ಬಡಿ ಐದ್ನೆ 80 ರೂಪಾಯಿ ಈರುಳ್ಳಿಗೆ 2000 ರೂಪಾಯಿ ಸೀರೆ ತಂದು ಕೊಡ್ತೀನಿ ನನ್ರಿಗೆ.
ಏ ಅದು ಕರೆಯಲೆ, ಹಿಂಗ ಅಂದ್ಬಿಟ್ರ ಹೆಂಡ್ರ ದಿನ ಹಬ್ಬ ಮಾಡಕ್ ಶುರು ಮಾಡ್ತಾರ.
ಹಾ ಮತ್ತೆ
ಆಮೇಲೆ ಪಾಯಸಕ್ಕೂ ಈರುಳ್ಳಿ ಹಾಕೊಂಡ್ ಮಂದಿ ಅದು.
ಹಾ
ಏ ಅದು ಬೇಡ ಬೇಡ, ಅದು ಭಾಳ ಡೇಂಜರ್ ಅದು.
ಮತ್ತೆ
ಇದಕ್ಕೆ ಏನ್ ಮಾಡ್ಬೇಕು?
ಅದೇನೋ ಹೇಳ್ತಾರಲ್ಲ, ಇರ್ಲಾರ್ದನ್ ಇರುವೆ ಬಿಟ್ಕಂಡ ಅಂತ, ಹಂಗಾಗುತ್ತೆ.
ಹ್ಮ್ ಹ್ಞೂ, ಹಂಗ ಆಕೈತ ಅದು.
ಈಗ ಐಡಿಯಾ ಏನಾದ್ರು ಮಾಡ್ಬೇಕು ಬಿಡಿ ಅದನ್ನ.
ಇದಕ್ಕೊಂದು ಏನಾರ ಪ್ಲಾನ್ ಮಾಡೋದು ತಡಿ. ಅದಕ್ಕೆ ಈ ಉಳ್ಳಾಗಡ್ಡಿ ಇಲ್ದ ಅಡ್ಗೆ ಮಾಡು ಪ್ಲಾನ್ ಮಾಡಿದ್ರೆ ಹೆಂಗ?
ಹೆಂಗ್ ಮಾಡೋದು? ಅದ್ ಹೆಂಗಾಯ್ತದ ಬಿಡಿ ಅದನ್ನ?
ಅದಕ್ಕ ಒಂದ್ ನಿಮಿಷ ತಡಿ, ಒಂದು ಸ್ಕೀಮ್ ಹಾಕುದು ಏನಾರ ಅವಳು.
ಕೀಮಾ ಉಳ್ಳಾಗಡ್ಡಿ ಸೀಮಾ.
ಹಾ, ಏನ್ ಗೊತ್ತಾ?
ಹಾ
ಗೊತ್ತಾತ್. ಈ ಉಳ್ಳಾಗಡ್ಡಿ ತಿಂದ್ರ ಹುಡುಗ್ಯಾರ ಸೌಂದರ್ಯ ಹಾಳಾಕತ್ತಂತ ಹೇಳ್ಬಿಡುದು.
ಭಾರಿ ಆತಪ್ಪ ಮತ್ತಿದ.
ಹೆಂಗ ಹರಿಯದ ಹುಡುಗ್ಯಾರ ನೋಡ, ಅವ್ರ ಸೌಂದರ್ಯ ಹಾಳಾಕತ್ತಂದ್ರ ಅವ್ನು ಏನ್ ಮಾಡಾಕು ರೆಡಿ ಅವ್ರು.
ಹಂಗಂತೀಯ?
ಅದನ್ನ ಉಳಿಸ್ಕೊಳಕ್ ನೋಡ, ಉಳ್ಳಾಗಡ್ಡಿ ತಿನ್ನೋದು ಬಿಡ್ರಿ ಅಂದ್ರ ಬಿಟ್ಟು ಬಿಡ್ತಾರ ಅವ್ರು. ಈ ಪ್ಲಾನ್ ಹಾಕೊಂಡಿದನ್
ಹುಡುಗಿಯರ ಸೌಂದರ್ಯಕ್ಕೂ ಈರುಳ್ಳಿಗೂ ಏನು ಸಂಬಂಧ ಅನ್ನೋದೇ ನಂಗೆ ಗೊತ್ತಾಗ್ತಿಲ್ಲ ಬಿಡಿ ಅದ.
ಲೇ, ಹಂಗಿಲ್ಲ ಲೇ, ಹುಡುಗ್ಯಾರಿಗೆ ನೋಡ ನಿಮ್ಮ ಸೌಂದರ್ಯ ಉಳಿಸ್ಕೊಳಕ್ ಏನಾರ ಮಾಡ್ರಿ ಅಂದ್ರ ಬೇಕಾದ್ ಮಾಡ್ತಾರ ಅವ್ರು.
ಹಾ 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 ಹ್ಮ್ ಹ್ಮ್
ಈರುಳ್ಳಿ ತಿನ್ನಬಾಡ್ರಿ, ನಿಮ್ಮ ಸೌಂದರ್ಯ ಉಳಿತೈತಂದ್ರ ನೋಡ 50% ಕಲಾಸ್ ಅಲ್ಲೇ ಈರುಳ್ಳಿ ರೇಟ್ ಡಮ್ ಅಂತ ಬೀಳ್ತದ.
ಹಾ ಹಂಗಂತೀಯ?
ಹ್ಞೂ,
ಆದ್ರೂ ಜನರಿಗೆ ಹೆಂಗ್ ಹೇಳೋದು ಬಿಡಿ ಅದನ್ನ?
ಏನ್ ಲೇ, ನಮ್ಮ ಸಿದ್ದರಾಮಯ್ಯಗೊಂದು ಫೋನ್ ಹೊಡಿದು ಅವ್ನ್ಗೆ ಹೇಳೋದು, ಅವ್ನ್ ಸರ್ಕಾರದಿಂದ ಆದೇಶ ಮಾಡ್ತಾನೋ, ಆಟೋಮೆಟಿಕ್ ಆಗಿ ಎಲ್ಲರಿಗೂ ಮುಟ್ತದಲ್ಲ.
ಹಾ ಈ ಅಕ್ಕಿ ಸ್ಕೀಮ್ ತರ.
ಹ್ಞೂ, ಒಂದು ಫೋನ್ ಹೊಡಿ ಹೇಳ್ತಾನೆ ತಗೋ.
ಕೊಡಿಲಿ ಮಾತಾಡು.
ಸಿದ್ದರಾಮಣ್ಣಗೆ ಒಂದು ಫೋನ್ ಹೊಡಿ, ಮಾಡೋಣ ಅದನ್ನು.
ಹಲೋ ಅಣ್ಣ ಸಿದ್ದರಾಮಣ್ಣ, ನಾನು ಬಿಗ್ನಾಸಿ.
ಹೇಳಪ್ಪ,
ಏನಿಲ್ಲ ಅಣ್ಣ, ನಮ್ದೊಂದು ಹೊಸ ಸ್ಕೀಮ್ ಐತೆ.
ಏನ್ ಸ್ಕೀಮು?
ಈಗ
ಅದ ಅಣ್ಣ ಭಾಗ್ಯ ತರ ಹೇಳಿ ಹೇಳ.
ಅದೇ ಅನ್ನ ಭಾಗ್ಯದ ತರ ಈರುಳ್ಳಿ ಭಾಗ್ಯ ಅಂತ ಒಂದ್ ಸ್ಕೀಮ್ ಮಾಡಿದ್ರೆ ಹಂಗೆ?
ಏಯ್ ಸುಮ್ಕಿರಪ್ಪ ನೀನು, ಎಲ್ಲದಕ್ಕೂ ಭಾಗ್ಯ ಭಾಗ್ಯ ಅಂದ್ರೆ ನನ್ನ ಹೆಂಡ್ರು ಕೋಪ ಮಾಡ್ಕೊತಾಳೆ ಗೊತ್ತಾ?
ಹಂಗಂದ್ರೆ ಬೇಡ ಬಿಡಿ ಅಣ್ಣ. ಅವ್ರ ತಂಗಿ ಲಕ್ಷ್ಮಿ ಅಂತ ಇಟ್ಬಿಟ್ರೆ ಲಕ್ಷ್ಮಿ ಭಾಗ್ಯ ಅಂತ.
ಸುಮ್ಕಿರಪ್ಪ ನೀನು, ಲಕ್ಷ್ಮಿ ಯಡಿಯೂರಪ್ಪನಲ್ವಾ, ಅದ್ ಹೆಂಗಿಡಕ್ ಹದ್ದೆ?
ಮತ್ತೆ ಯಾವ ಹೆಸರು ಇಡೋದು ಹಂಗದ್ರ? ಮತ್ತೆ ಯಾವ ಹೆಸರು ಇಡೋದಣ್ಣ ಹಂಗಾರ?
ಈಗ ಒಂದು ಕೆಲಸ ಮಾಡು, ನೀನ್ ಸ್ಕೀಮ್ ತಗಬಾ, ಯೋಚನೆ ಮಾಡಿ ಹೆಸರಿಡಣ.
ಆಯ್ತಣ್ಣ, ಇಡ್ತೀರಣ್ಣ, ಇಡ್ತೀನಿ ಇಡ್ತೀನಿ.
ಇಡ್ಲಾ?
ಏನಂದ್ಲಿ ಸಿದ್ದರಾಮಣ್ಣ?
ಏ ಸಿದ್ದರಾಮಣ್ಣ, ನಿನ್ ಸ್ಕೀಮ್ ತಗೊಂಬ, ಆಮೇಲೆ ಪ್ಲಾನ್ ಮಾಡುವ ಅಂತಂದ್ರು.
ಹೌದಾ? ಹಂಗಾರ ನಮ್ಮ ಸಿಂಗ ಡಿಂಗರ್ ಬಿಲ್ಲಿಗೆ ಒಂದು ಫೋನ್ ಹೊಡಿಲೆ.
ಫೋನ್ ನೋಡಿವ.
ಹಾ,
ಆದ್ರೆ ಈರುಳ್ಳಿಗೂ ಡಿಂಗರ್ ಬಿಲ್ಗೂ ಏನ ಸಂಬಂಧ?
ಏ ಆಕಿ ಕಡೆಯಿಂದ ಒಂದು ಅಡ್ವರ್ಟೈಸ್ ಮಾಡ್ಸೋನ್ಲೇ.
ಅಡ್ವರ್ಟೈಸು ಈ ಡಿಂಗರ್ ಬಿಲ್ಲಿ ಕಡೆಯಿಂದ ಏನ್ ಅಡ್ವರ್ಟೈಸ್ ಮಾಡ್ತೀಯ?
ಹಾ ಹ್ಞೂ ಲೇ, ಏನಿಲ್ಲ, ಈ ಹರೇದ ಹುಡುಗಿಯರಿಗೆ ನೀವು ತುಂಬಾ ದಪ್ಪಗಿದ್ದೀರಾ, ನೀವು ತೆಳ್ಳಗಾಗಲು ಈರುಳ್ಳಿ ತಿನ್ನೋದನ್ನ ಬಿಡಿ ಅಂತ ಹೇಳೋದು.
ಹಾ,
ಆಟೋಮೆಟಿಕ್ಲಿ ಬಿಡ್ತಾರ್ಲಿ.
ದಪ್ಪಗಾಗಿರೋ ತೆಳ್ಗಾಕೆ ಹಂಗಾರೆ ತೆಳ್ಗಾಗಿರೋ ದಪ್ಪಗಾಕ ಹೆಂಗ?
ಹಾ, ಅವ್ರಿಗೂ ಅದನ್ನ ಹೇಳೋದು, ನೀವು ತುಂಬಾ ತೆಳ್ಳಗಿದ್ದೀರಾ, ದಪ್ಪಗಾಗಲು ಈರುಳ್ಳಿಯನ್ನ ತಿನ್ನೋದು ಬಿಡಿ ಅಂತ ಹೇಳೋದು.
ಒಡೇ ಹಂಗಾರೆ ಡಿಂಗರ್ ಬಿಲ್ಲಿ ಫೋನ್ ಮಾಡುವ.
ಹ್ಞೂ, ಫೋನ್ ಹೊಡಿ ಒಂದ ಅಕ್ಕತೆ.
ಹಲೋ ಅಮ್ಮೇ, ನಾನ್ ಕಣಮೆ.
ಎಂತ ಫೋನ್ ಮಾಡಿದ್ದು ಪಲ್ಲೆ?
ಏನಿಲ್ಲಮ್ಮೆ, ಅರ್ಜೆಂಟ್ ಕೆಲ್ಸ ಇದೆ, ನೀನ್ ಬಾಮೆ.
ಬಾ ಅಮ್ಮಿ, ಅರ್ಜೆಂಟ್ ಬಾ.
ಆಯ್ತು, ಬತ್ತೆ ಇಡು.
ಬಾ ಬಾ ಬಾ, ಆಮೇಲೆ ಮಾತಾಡುವ ಬಾಮೆ. ನೀನು ಬರ್ತಾಳಂತೆ ಬಿಡೇನೆ.
ಬರ್ತಾಳ? ಹಾ
ಬಂದಲ್ಲ ಡಿಂಗರ್ ಬಿಲ್ಲಿ.
ಹಾ, ಬಂದ್ಲಲ್ಲಪ್ಪ.
ಎಲ್ಲ ಬಿಕ್ನಾಸಿ ಕರೆದಿದ್ದು?
ಏ ಏನಿಲ್ಲ, ಅದ ಉಳ್ಳಾಗಡ್ಡಿ ಸಲುವಾಗಿ.
ಉಳ್ಳಾಗಡ್ಡಿ? ಏನದು ಉಳ್ಳಾಗಡ್ಡಿ?
ಏ ಈರುಳ್ಳಿ ಕಣಮ್ಮೆ.
ಹ್ಞೂ, ಅದ ಈರುಳ್ಳಿ.
ಓ ಈರುಳ್ಳಿ. You mean onion?
ಹ್ಞೂ, ಆನಿಯನ್, ಅದ ಆನಿಯನ್ನು ಒಂಟಿಯನ್ನು ಅದ್ರ ಸಲುವಾಗಿ.
No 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 no, I don't eat ಈರುಳ್ಳಿ. You know my beauty ಎಲ್ಲ ಸ್ಪಾಯ್ಲ್ ಆಗ್ಬಿಡುತ್ತಪ್ಪ.
ಅಲ್ಲ, ಈಕೇನ್ ಈಕಿ ಇಂಗ್ಲೀಷ್ನ್ಯಾಗ ಈ ನಮ್ಮನಿ ಇಷ್ಟು ಉಸ್ ಮಾಡ್ತಾಳ, ಈಕಿಗೇನ ರಾಗಿನ್ಯಾಂಗ ನಾವು ಮೈ ಮ್ಯಾಲ ಕಬರಿಲ್ದ ಕುಣಿ ಅಂದಿವನ?
ಎಂತ ನಾನೆಂತ ರಾಗಿಣಿ ತರ ಕುಣಿಯುದು? ನಾನೇನು ಅವಳ ಹಾಗೆ ಕುಣಿತಾ ಇಲ್ಲ.
ಏ ಹಂಗಲ್ಲ, ನಾವು ಹೇಳಿದ್ದು ನೀನು ಒಂದು ಪೋಸ್ ಕೊಡು ಈರುಳ್ಳಿ ಇದ್ರ ಮೇಲೆ, ಆಮೇಲೆ ನಾವು ಅದನ್ನ ಸಿದ್ದರಾಮಣ್ಣಗೆ ತೋರಿಸ್ತೀವಿ. ಆಮೇಲೆ ನಾಳಿಂದ ಎಲ್ಲಾ ಟಿವ್ಯಾಗ ನಿಂದ ಫುಲ್ ಹವಾ.
ಈಗ ನಾ ಎಂತ ಹೇಳ್ಬೇಕು ಹೇಳು?
ಏನಿಲ್ಲ, ಒಂದ ಒಂದು ಡೈಲಾಗ್ ಏನ್ ಗೊತ್ತಾ? My dear smart ಹುಡುಗ್ಯಾರ್ಸ್ and beauty aunties, don't eat ಉಳ್ಳಾಗಡ್ಡಿ, ನೀವು ತಿಂದ್ರೆ ಉಳ್ಳಾಗಡ್ಡಿ ಆಗುವಿರಿ ಹಂಚಿಕಡ್ಡಿ ಅಂತ ಒಂದು ಹೇಳಬೇಕು.
ಇಷ್ಟೇನಾ ಹೇಳ ಈಗ?
ತಡಿ ಒಂದ್ ನಿಮಿಷ, ಕ್ಯಾಮ್ರಾ ಆನ್ ಮಾಡ್ಲ.
Okay, action.
My dear ಹರಿಯದ್ ಹುಡುಗ್ಯಾರ್ and Chandan aunties, don't eat ಉಳ್ಳಾಗಡ್ಡಿ. ನೀವು ತಿಂದರೆ ಉಳ್ಳಾಗಡ್ಡಿ ಮುಖವಾಗುವುದು ಹಂಚಿಕಡ್ಡಿ.
ಹಾ, ಟಂಟಡ. ಈ ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ದೊಡ್ಡ ಉಳ್ಳಾಗಡ್ಡಿ ಸಿದ್ದು ಸರ್ಕಾರ, ಬೆಂಗಳೂರು. ಸೂಪರ್, ಮಸ್ತ್ ಆತೀಗ.
ಮಸ್ತ್ ಆಯ್ತಲ್ಲ?
ಹಾ, ಕರೆಕ್ಟ್ ಬಂತು.
ನಾನು ಹೇಳಿ ಸರಿ ಆಯ್ತಲ್ಲ? ಹಾ, ಮತ್ತೆ
ಇನ್ ಮ್ಯಾಲ ಬಿಡು, ಎಲ್ಲಾ ಟಿವಿಯಾಗ ನಿಂದ ಹವಾ ಇನ್ನ. ನಾಳಿಂದ ಹೀರೋಯಿನ್ ನೀನ.
ನಂದ್ಯಾ?
ಹಾ, ಸೂಪರ್.
ಗಡ್ಡಿ ಗಡ್ಡಿ ಉಳ್ಳಾಗಡ್ಡಿ, ಉಳ್ಳವ್ರಿಗೆ ಮಾತ್ರ ಉಳ್ಳಾಗಡ್ಡಿ, ದುಡ್ಡು ತಿನ್ನೋರ್ಗೆ ಸಣ್ಣ ಗಡ್ಡಿ, ಹೊಡೆ ತಿನ್ನೋರ್ಗೆ ದೊಡ್ಡ ಗಡ್ಡಿ.
ಏ ಯಾವನ್ಯಾವ ಉಳ್ಳಾಗಡ್ಡಿ ಮಾರವ ಬಂದಾನು?
ಗಡ್ಡಿ ಗಡ್ಡಿ ಉಳ್ಳಾಗಡ್ಡಿ, ಉಳ್ಳವ್ರಿಗೆ ಮಾತ್ರ ಉಳ್ಳಾಗಡ್ಡಿ. ಸೋನಿಯಾ ಗಾಂಧಿ ಗಡ್ಡಿ, ರಾಹುಲ್ ಗಡ್ಡಿ, ಯಾವ ಗಡ್ಡಿ ಬೇಕು ಸಾಹೇಬ್ರೆ ನಿಮಗೆ?
ಏ ಉಳ್ಳಾಗಡ್ಡಿ ಬೇಕು ತಂದೆ, ಅವ್ನು ತೋರ್ಸು.
ಏ,
ಇದು ನೋಡ್ರಿ ಸಣ್ಣ ಉಳ್ಳಾಗಡ್ಡಿ, ಇದಕ್ಕೆ ರಾಹುಲ್ ಗಾಂಧಿ ಉಳ್ಳಾಗಡ್ಡಿ ಅಂತಾರೆ. ಇನ್ನು ಸೋನಿಯಾ ಗಾಂಧಿ ಉಳ್ಳಾಗಡ್ಡಿ ಐತೆ, ಅದು ಬೇಕಾ?
ಹಾ,
ಇದು ಸಣ್ಣ ಗಡ್ಡಿ.
ಇದೆಂತ ಚೀಲ ನಿಂದು? ಎಲ್ಲಿ ನಿನ್ನ ಉಳ್ಳಾಗಡ್ಡಿ? ತಕ್ಕಡೆ ಎಲ್ಲಿ ಮಾರಾಯ ನಿಂದು?
ಈಗ ಎಲ್ಲ ಅದಾವ್ರಿ ನಮ್ಮ ಹತ್ರ. ಈ ಕೆಜಿ ಗಂಟ್ಲೆ ತಗೊಳ್ಳೋರು ಯಾರು ಇಲ್ಲ. ಈಗ ಏನಿದ್ರು ಗ್ರಾಮ್ ಲೆಕ್ಕ 3 ಕೆಜಿ ತಂದಿದ್ದೀನಿ, 300 ಗ್ರಾಮ್ ಮಾತ್ರ ಮಾರಿರೋದು ಈಗ.
ಇದೇನೋ ಇದು ಅಡಿಕೆ ಬೆಟ್ಟದಷ್ಟ ಐತಿ, ಇದಕ್ಕ 50 ರೂಪಾಯ? ಹೋಗು, ಏನು ಮರ ಇದು?
ಇದು ರಾಹುಲ್ ಗಡ್ಡಿ ರೀ, ಇದು ಸೋನಿಯಾ ಗಡ್ಡಿ ರೀ.
ಅಲ್ಲೋ, ಅಕ್ಕಿ ಗಡ್ಡಿ ತಗೊಂಡ್ ನಾವೇನ್ ಮಾಡೋದು? ಬ್ಯಾರೆ ಯಾವ ಇಲ್ಲ, ನಾವು ದುಡ್ಡು ತಿನ್ನಾರಪ್ಪ, ಸಣ್ಣ ಗಡ್ಡಿ ಇದ್ರೆ ಕೊಡು.
ನೋಡ್ರಿ, 1 ಕೆಜಿ ಸೋನಿಯಾ ಗಡ್ಡಿ ತಗೊಂಡ್ರೆ 2 ಕೆಜಿ ರಾಹುಲ್ ಗಡ್ಡಿ ಫ್ರೀ ರೀ. ಈಗ ಸಣ್ಣ ಗಡ್ಡಿ ಭಯಂಕರ ಸ್ಟ್ರಾಂಗ್ ಆಗಿದೆ, ಈಗ ಬೇಕಾದ್ರೆ ತಗೋಬೋದು ನೋಡ್ರಪ್ಪ.
ಅಲ್ಲೋ, ಅಕ್ಕಿ ಉಳ್ಳಾಗಡ್ಡಿ ತಗೊಂಡ್ ನಾವೇನ್ ಮಾಡೋದು? ನಮಗ್ ಬೇರೆ ಯಾವ ಇಲ್ಲ, ಮೋದಿ ಗಡ್ಡಿ ಅದು.
ನೋಡ್ರಿ, ಅದು ಈ ವರ್ಷ ಬರಲ್ಲ, ಅದೇನಿದ್ರು ಮುಂದಿನ ವರ್ಷ. ಈಗ ರಾಹುಲ್ ಮತ್ತೆ ಸೋನಿಯಾ ಗಡ್ಡಿ ಇರೋದು, ಈಗ ಇರುವಂತದ್ದು ಮಾತ್ರ ನಾವು ಕೊಡೋದಪ್ಪ, ಮುಂದಿನ ವರ್ಷ ಬರುತ್ತೆ ಮೋದಿ ಗಡ್ಡಿ.
ಎಂತ ಉಳ್ಳಾಗಡ್ಡಿ ನಿಮ್ದು? ನನ್ನ ಕಾಂಪ್ಲೆಕ್ಷನ್ ಹಾಳಾಗುತ್ತೆ. Please go.
ಏ ಮರಯ, ನೀನ್ ಈರುಳ್ಳಿ ರೇಟ್ ಜಾಸ್ತಿ ಆತು, ನೀ ಹೊಂಡ ಮರ ಏನ?
ಆಯ್ತಪ್ಪ, ಬರ್ತೀವಿ. ಗಡ್ಡಿ ಗಡ್ಡಿ ಉಳ್ಳಾಗಡ್ಡಿ, ಉಳ್ಳವ್ರಿಗೆ ಮಾತ್ರ ಉಳ್ಳಾಗಡ್ಡಿ.
ಏ ಬ್ಯಾವರ್ಸಿ, ಇಲ್ಲಿ ಎಂತ ನಿಂತಿರುದ? ನಂಗೆ ಸೆಕೆ ಆಗ್ತಾ ಉಂಟು, ನಾ ಬರ್ತೇನೆ.
ಏ ಆಯ್ತು ಹೊಂಡವ, ನಡಿ ಇನ್ನ. ಬಾರ್ಲೆ, ನಾವು ಹೋಗೋಣ ಇನ್ನ. ಹಾ, ಬಾ ಬಾ.
ಏನಂತ್ಯ?
ಕುರ್ರ ಮಾಮುಡು ಕುಂಟ ಮಾಮುಡು ರಾಮ ಬಕುತುಡು ಹನುಮಂತಣ್ಣ ಬಿಲ್ಲಿಯ ಅವತಾರ ಹೆಂಗೈತೆ ನೋಡ. ಎಲ್ಲದಕ್ಕೂ ಸೈ ಅಂತೈತೆ ಕೇಳ, ಮಜವಾದ ಸುದ್ದಿ ಭರಪೂರ ನಗುವನ್ನ ಹೊತ್ತು ತರತೈತೆ ನೋಡ. ಮತ್ತೆ ಮುಂದಿನ ವಾರ ಬರ್ತೈತೆ ಹಕ್ಕಿ, ಅಲ್ಲಿವರೆಗೂ news 24 ನೋಡಂತ ಹೇಳೈತೆ ಹಕ್ಕಿ. ತೈತೆ ತೈತೆ ಬಲವಾಗತೈತೆ.
ತಾನೇ ತಂದನಾನೇ ತಂದನಾನಿ. ಬಡವನ ಮನೆಯ ಅಡುಗೆ ಮನೆಯಲ್ಲಿ ನಡೆದಿದೆ ಗಡಬಡ ಗದ್ದಲ. ಗಗನಕ್ಕೇರಿದ ಈರುಳ್ಳಿ ಬೆಲೆ ಕಂಡು ಮರೆತವನೇ ಬಡವ ಅದರ ಹೆಸರ. ತಾನೇ ತಂದನಾನೇ ತಂದನಾನಿ.
ಬೆಳೆದ ರೈತನಿಗೂ ಬೆಲೆಯಿಲ್ಲದ ಚಿಂತೆ, ತಂದು ತಿನ್ನೋನಿಗೆ ನಿಲುಕದ ದರವಂತೆ. ಇಬ್ಬರ ನಡುವೆ ಮಾರೋನದೇ ಸಂತೆ, ಆಳೋರಿಗಿಲ್ಲ ಇದ್ಯಾವ ಚಿಂತೆ. ತಾನೇ ತಂದನಾನೇ ತಂದನಾನೇ. ಆಳುವ ದೊರೆಗಳಿಗೆ ಗಣಿ ಧೂಳು ಮೆತ್ತೈತೆ, ಜೈಲಿನ ಕಡೆಗೆ ಮೆರವಣಿಗೆ ಹೊಂಟೈತೆ. ಬಡವನ ಗೋಳು ಕೇಳೋರ್ಯಾರು, ಬಡವನ ಗೋಳು ಕೇಳೋರ್ಯಾರು, ಕಣ್ಣೀರಿಗೆ ಕಣ್ಣೀರಿಗೆ ಕೋಡಿ ಕಟ್ಟೋರ್ಯಾರು. ತಾನೇ ತಂದನಾನೇ ತಂದನಾನೇ.
ಓ ಸಂಜಾಗೈತೆ ಕಣ್ಲಾ.
ಹಗ್ಗ ಇವಣ ಅವನ.
ಭಾರಿ ಆತಪ್ಪ ಮತ್ತಿದ, ಭಾರಿ ಆತಪ್ಪ ಮತ್ತಿದ, ಭಾರಿ ಆತಪ್ಪ ಮತ್ತಿದ.